ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. pallaviamithlifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿರೋ ಥರ ಪಾರ್ಟ್ ಒನ್ ರಾಮನವಮಿ ಅಂದರೆ ನಮ್ಮೂರಿನ ಶ್ರೀ ರಾಮನವಮಿ ಆಚರಣೆ ಪಾರ್ಟ್ ಒನ್ ಹೇಗಿತ್ತು ಅಂತ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಇವಾಗಿನ ಈ ವಿಡಿಯೋ ಪಾರ್ಟ್ ಟೂ ಅಂದರೆ ನಾವು ಮಧ್ಯಾಹ್ನದ ನಂತರ ಯಾವ ಥರ ಆಚರಣೆ ಮಾಡ್ತೀವಿ ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗಿನ ಪೂಜೆನ ಅಭಿಷೇಕ ಮಾಡಿಸೋದ್ರ ಮೂಲಕ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಆಲ್ರೆಡಿ ಪೂಜೆನ ಮುಗಿಸಿರ್ತೀವಿ. ಅದಾದಮೇಲೆ ನಾವು ರಾಮನವಮಿ ಆಚರಣೆ ಸ್ಟಾರ್ಟ್ ಮಾಡೋದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ರಾಮನ ಬಂಟ ಅಥವಾ ರಾಮನ ಭಕ್ತ ಅಂತಲೇ ಕರೆಯೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ರಾಮನವಮಿನ ಆಚರಣೆ ಮಾಡ್ತೀವಿ. ಪೂಜೆ ಆದಮೇಲೆ ಎಲ್ರಿಗೂ ಪಾನಕ ಫಲಹಾರನ ಹಂಚ್ತೀವಿ. ಆ ಹಿಂದಿನ ಪ್ರಿಪ್ರೇಷನ್ನೇ ಒಂಥರ ಚಂದ. ಯಾಕೆಂದರೆ ದೇವಸ್ಥಾನದಲ್ಲಿ ಪೂಜೆ ನಮ್ಮದಾಗಿರೋದ್ರಿಂದ ಹಿಂದಿನ ದಿನವೇ ನಾವು ಬಂದು ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಲ್ಲ ನೆನೆಸಿ ಜೊತೆಗೆ ಬೇಳೆ ಎಲ್ಲ ನೆನೆಸಿ ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡಿರ್ತೀವಿ. ಇದು ತುಳಸಿ ದೇವಿ ದೇವಸ್ಥಾನ ಅಥವಾ ತೊಳಚಮ್ಮ ಅಂತ ಕರೀತಾರೆ. ನಮ್ಮೂರಲ್ಲಿ ಮೇಯ್ನ್ ದೇವರು ಶ್ರೀ ರಂಗನಾಥ ಸ್ವಾಮಿ. ರಂಗನಾಥ ಸ್ವಾಮಿಯ ಹೆಂಡ್ತಿನೇ ಶ್ರೀ ತುಳಸಿ ದೇವಿ ಅಥವಾ ತೊಳಚಮ್ಮ. ಇಲ್ಲಿ ಇನ್ನೊಂದು ವಿಶೇಷನ ನಾನು ನಿಮಗೆ ತೋರಿಸ್ಬೇಕು. ಈ ದೇವಸ್ಥಾನ ಪಕ್ಕ ನಿಂತ್ಕೊಂಡು ನಾವು ನೋಡಿದ್ರೆ ನಾವು ರಂಗನಾಥ ಸ್ವಾಮಿನ ಕಾಣಿಸ್ಬೋದು. ಅಂದರೆ ಚೊಳಚಮ್ಮ ದೇವಸ್ಥಾನದ ಬಲಭಾಗಕ್ಕೆ ನಾವು ರಂಗನಾಥ ಸ್ವಾಮಿ ಬೆಟ್ಟನ ನೋಡ್ಬೋದು. ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಪಕ್ಕದಲ್ಲೇ ರಂಗನಾಥ ಸ್ವಾಮಿ ಬೆಟ್ಟನ ನಾವು ನೋಡ್ಬೋದು. ಅದೇ ನಮ್ಮೂರಿನ ಮೂಲ ದೇವರು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ. ಈಗ ಆಲ್ರೆಡಿ ನಾನು ಹಳೆ ವಿಡಿಯೋಗಳಲ್ಲಿ ಆ ದೇವಸ್ಥಾನನೂ ಕೂಡ ತೋರಿಸಿದ್ದೀನಿ. ಅಂದರೆ ಬೆಟ್ಟದ ಮೇಲಿರುವಂಥ ದೇವಸ್ಥಾನನ ನೀವು ನೋಡ್ತಾ ಇರ್ಬೋದು. ಇಲ್ಲಿ ತೊಳಸಮ್ಮ ದೇವಸ್ಥಾನದ ಎದುರುಗಡೆ ಗರುಡಗಂಬ ಕೂಡ ಇದೆ. ಎಲ್ಲೇ ವಿಷ್ಣುವಿನ ದೇವಸ್ಥಾನದ ಮುಂದೆಗಡೆನೂ ಗರುಡಗಂಬ ಇರೋದು ಕಾಮನ್ನು. ಈ ತೊಳಸಮ್ಮ ದೇವಸ್ಥಾನದ ಎದುರುಗಡೆ ಬಿಲ್ವಪತ್ರೆ ಮರ ಕೂಡ ಇದೆ. ಅದಕ್ಕೆ ನೋಡಿ ಈ ಥರ ಕಟ್ಟೆ ಮಾಡಿದ್ದಾರೆ. ಅದ್ರ ಪಕ್ಕನೇ ಕಲ್ಯಾಣಿ ಇದೆ. ಅದ್ರ ಜೊತೆಗೇನೆ ಹತ್ತಿ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು ನಿಮ್ಗೆ ಇಲ್ಲಿ ಕಾಣಸಿಗುತ್ತೆ ನೋಡಿ. ಆ ಮೂರು ಮರಗಳು ಇಲ್ಲಿ ಮುಂಚೆನೇ ನೆಟ್ಟಿದ್ದಾರೆ. ಇವಾಗ ಆಲ್ರೆಡಿ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆದಿದೆ ಇವೆಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ರಂಗನಾಥ ಸ್ವಾಮಿಯ ಉತ್ಸವ ಮೂರ್ತಿ ಇಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಅದಕ್ಕೂ ಪೂಜೆ ಜೊತೆಗೆ ಆ ತುಳಸಮ್ಮ ದೇವಸ್ಥಾನಕ್ಕೂ ಕೂಡ ಪೂಜೆ ಮಾಡ್ತೀವಿ. ಇದು ಹೊರಗಡೆಯಿಂದ ನೋಡಿದಾಗ ಚನ್ನಕೇಶವ ದೇವಸ್ಥಾನ. ಇದು ನಮ್ಮೂರಲ್ಲಿ ಬ್ರಹ್ಮದೇವರು ಅಥವಾ ಕರುಗಲ್ಲು ಅಂತ ಕರೀತಾರೆ. ಇದೆಲ್ಲ ಪೂಜೆ ಮುಗಿಸಾದ್ಮೇಲೆ ಊರಲ್ಲೆಲ್ಲರಿಗೂ ಆ ಪಾನಕ ಫಲಾರಕ್ಕೆ ಡಂಗೂರ ಹೊಡ್ಸಿರ್ತಾರೆ, ಅಂದರೆ ಸಾರಿಸಿರ್ತಾರೆ. ಅದಾದಮೇಲೆ ಎಲ್ಲ ಜನಗಳು ಸೇರ್ಕೊಂಡಾದ್ಮೇಲೆ ಪಾನಕ ಫಲಾರನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಪಾನಕ ಫಲಾರನ ಹಂಚೋದ್ರ ಮೂಲಕ ರಾಮನವಮಿ ಎಂಡಾಗುತ್ತೆ.
ಹೀಗಿತ್ತು ನೋಡಿ ನಾವು ನಮ್ಮೂರಲ್ಲಿ ರಾಮನವಮಿ ಆಚರಣೆ ಮಾಡಿದ್ದು. ನೀವು ನಿಮ್ಮೂರಲ್ಲಿ ಯಾವ ಥರ ರಾಮನವಮಿ ಆಚರಣೆ ಮಾಡಿರ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಬಾಯ್.